Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೇಳರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಇಪ್ಪತ್ತಾರು, ಜೂನ್ ಇಪ್ಪತ್ತೆರಡು, ಜೂನ್ ಇಪ್ಪತ್ತೈದು, ಜೂನ್ ಇಪ್ಪತ್ತೊಂದು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಪ್ರತಿ ವರ್ಷ ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನವನ್ನ ಆಚರಣೆಯನ್ನ ಮಾಡ್ತಾರೆ. ಯಾಕೆ ಇದನ್ನ ಆಚರಣೆ ಮಾಡ್ತಾರೆ ಅಂದ್ರೆ, ಇವತ್ತು ಜಗತ್ತನ್ನ ಹಲವಾರು ಸಮಸ್ಯೆಗಳು ಕಾಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಈ ಮಾದಕ ವಸ್ತುಗಳ ಒಂದು ವ್ಯಸನ ಕೂಡ ಒಂದಾಗುತ್ತೆ. ಮಾದಕ ವಸ್ತುಗಳ ವಿರುದ್ಧ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋಕೆ ಮತ್ತು ಸಮಾಜವನ್ನ ಕಾಪಾಡೋಕೆ ಪ್ರತಿ ವರ್ಷ ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಇನ್ನೊಂದು ಪಾಯಿಂಟ್ ಅನ್ನ ಕೇಳ್ತಾರೆ, ಮೊದಲ ಬಾರಿಗೆ ಈ ದಿನವನ್ನ ಯಾವಾಗ ಆಚರಣೆ ಮಾಡಿದ್ರು ಅಂತ. ಸೊ ವಿಶ್ವಸಂಸ್ಥೆ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಈ ಒಂದು ದಿನವನ್ನ ಸ್ಥಾಪನೆ ಮಾಡುತ್ತೆ. ಅಂದ್ರೆ ಈ ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ, ಸ್ಟಾರ್ಟ್ ಕೂಡ ಮಾಡ್ತಾರೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ. ಹಾಗಾಗಿ ಈ ಒಂದು ಡೇಟ್ ಮತ್ತು ಈ ಒಂದು ಇಯರ್ ಇಂಪಾರ್ಟೆಂಟ್ ಆಗುತ್ತೆ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ. ಇಲ್ಲಿ ಎರಡು ಸ್ಟೇಟ್ಮೆಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಯೂಶುವಲಿ ಈ ರೀತಿಯಾಗಿ ತಮ್ಮ ಕೆ ಪಿ ಎಸ್ ಸಿ exams ನಲ್ಲಿ ಕೇಳ್ತಾರೆ, ಸ್ಟೇಟ್ಮೆಂಟ್ ಬೇಸ್ಡ್ ಆಗಿ ಕೇಳ್ತಾರೆ. ಇದೊಂದು ಸ್ಕೀಮ್ ಓರಿಯೆಂಟೆಡ್ ಪ್ರಶ್ನೆ ಆಗುತ್ತೆ, ಸೆಂಟ್ರಲ್ ಗವರ್ನಮೆಂಟ್ ಸ್ಕೀಮ್ ಆಗುತ್ತೆ. ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಿಸಿದಂತೆ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಈ ಯೋಜನೆಯ ಅಡಿ ಪ್ರತಿ ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿಗಳಷ್ಟು ಸಹಾಯಧನವನ್ನ ನೀಡಲಾಗುತ್ತದೆ. ಸೊ ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಈ ಯೋಜನೆ ಒಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೈತರಿಗೆ ನೆರವಾಗಲಿದೆ ಅಂತ ಪ್ರಶ್ನೆ.
ಸೊ ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸೊ ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಈ ಯೋಜನೆ ಏನಿದೆ ಪಿ ಎಂ ಕಿಸಾನ್ ಯೋಜನೆ, ಇದು ಪ್ರತಿ ರೈತರಿಗೆ ಈ ಯೋಜನೆಯಡಿಯಲ್ಲಿ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳಷ್ಟು ಸಹಾಯಧನವನ್ನ ಕೊಡ್ತಾರೆ, ಕೇಂದ್ರ ಸರ್ಕಾರ ಕೊಡುತ್ತೆ. ಈ ಯೋಜನೆಗೆ ಸದ್ಯಕ್ಕೆ ಒಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೈತರಿಗೆ ಈ ಯೋಜನೆ ಒಂದು ಬೆನಿಫಿಟ್ ಆಗಿದೆ. ಹಾಗಾಗಿ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಇನ್ನು ಅಡಿಷನಲ್ ಪಾಯಿಂಟ್ಸ್ ಅನ್ನ ನೋಡೋದಾದ್ರೆ ಈ ಯೋಜನೆ ಯಾವಾಗ ಸ್ಟಾರ್ಟ್ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಯೋಜನೆ ಸ್ಟಾರ್ಟ್ ಆಗುತ್ತೆ. ಸಮ್ ಟೈಮ್ಸ್ ಎಕ್ಸಾಮ್ಸ್ ನಲ್ಲಿ ಇಯರ್ಸ್ ಅನ್ನ ಕೇಳ್ತಾರೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಎಂ ಕಿಸಾನ್ ಯೋಜನೆ ಸ್ಟಾರ್ಟ್ ಆಗುತ್ತೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅನ್ನೋದು ಇದರ ವಿಸ್ತೃತ ರೂಪ ಆಗುತ್ತೆ. ಈ ಯೋಜನೆ ಭಾರತದಲ್ಲಿನ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರಿಗೆ ಒಂದು ಆದಾಯದ ಬೆಂಬಲವನ್ನ ಕೊಡುತ್ತೆ. ಈ ಯೋಜನೆಗೆ ಯಾರು ಅರ್ಹರಾಗ್ತಾರೆ ಅಂತಹ ರೈತರಿಗೆ ಮೂರು ಕಂತುಗಳಲ್ಲಿ, ಅಂದ್ರೆ ಪ್ರತಿ ಕಂತಿನಲ್ಲಿ ಎರಡು ಸಾವಿರ ರೂಪಾಯಿಗಳನ್ನ ಸರ್ಕಾರ ಕೊಡುತ್ತೆ. ಸೊ ಟೋಟಲ್ ಆಗಿ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿಗಳಷ್ಟು ಸಹಾಯಧನವನ್ನ ರೈತರ ಬ್ಯಾಂಕ್ಗೆ ನೇರವಾಗಿ ಬರುತ್ತೆ. ಸೊ ಇಷ್ಟು ಪಾಯಿಂಟ್ಸ್ಗಳು ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ. ಸರಿಯಾದ ಉತ್ತರ ಆಯ್ಕೆ ಮೂರು ಆಗುತ್ತೆ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಮೂರು ಬಾರಿ ಇಲ್ಲಿಯ ತನಕ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಮೂರು ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಡೆಸಿರ್ತಾರೆ. ಯಾಕೆ ಈ ಪ್ರಶ್ನೆಯನ್ನ ಇಲ್ಲಿ ಫ್ರೇಮ್ ಮಾಡಿದ್ದೇವೆ? ಸೊ because ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇದೆ. ಎಲ್ಲಿ ನಡೀತಾ ಇದೆ? ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಇದಕ್ಕಿಂತ ಮುಂಚೆ ಮಂಡ್ಯ ಜಿಲ್ಲೆಯಲ್ಲಿ ಎರಡು ಸಾಹಿತ್ಯ ಸಮ್ಮೇಳನಗಳು ನಡೀತಿದೆ. ಸೊ ಮೊದಲೇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಲವತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು? ಜಯದೇವಿ ತಾಯಿ ಲಿಗಾಡೆ ಅವರು ಇದರ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸೊ ಎರಡನೇ ಅಂದ್ರೆ ಅರವತ್ತ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತೆ. ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಎರಡನೇ ಸಾಹಿತ್ಯ ಸಮ್ಮೇಳನ, ಒಟ್ಟಾರೆಯಾಗಿ ಅರವತ್ತ್ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಸೊ ಅದರ ಅಧ್ಯಕ್ಷತೆಯನ್ನ ಡಾಕ್ಟರ್ ಚದುರಂಗ್ ಅವರು ವಹಿಸಿರ್ತಾರೆ. ಸೊ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮೂರನೇ ಬಾರಿಗೆ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸೊ ಇಷ್ಟು ಪಾಯಿಂಟ್ಸ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ನಿಮ್ಮ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ನಲ್ಲಿ ಎಸ್ಪೆಷಲಿ ಜನರಲ್ ಕನ್ನಡ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ, ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಾಂಗ್ ಸಿಕ್ಸ್ ಚಂದ್ರಯಾನ ನೌಕೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜಪಾನ್, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಚೀನಾ.
ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಚೀನಾ ದೇಶಕ್ಕೆ ಈ ಒಂದು ನೌಕೆ ಸಂಬಂಧಪಡುತ್ತೆ, ಚಾಂಗ್ ಸಿಕ್ಸ್ ಚಂದ್ರಯಾನ ನೌಕೆ. ಯಾಕೆ ಸುದ್ದಿಯಲ್ಲಿದೆ ಈ ನೌಕೆ ಅಂತಂದ್ರೆ, ರೀಸೆಂಟ್ ಆಗಿ ಚಂದ್ರನ ಅಂಗಳದಿಂದ ಎರಡು ಕೆ ಜಿಯಷ್ಟು ಕಲ್ಲು ಮತ್ತು ಮಣ್ಣಿನ ಒಂದು ಸ್ಯಾಂಪಲ್ಸ್ ಅನ್ನ ಸೊ ಒಂದು ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡು ಬರುತ್ತೆ. ಸೊ ಯೂಶುವಲಿ ಎಲ್ಲಾ ದೇಶಗಳು ಏನ್ ಮಾಡ್ತಾ ಇದೆ, ಚಂದ್ರನ ಒಂದು ಭಾಗದ ಮೇಲೆ ಸಂಶೋಧನೆಯನ್ನ ಮಾಡ್ತಾ ಇದೆ, ಒಂದು ಭಾಗದ ಮೇಲೆ. ಸೊ ಚಂದ್ರನ ಇನ್ನೊಂದು ಭಾಗ ಇದೆ, ಅದು ಭೂಮಿಯಿಂದ ನಮಗೆ ಗೋಚರಿಸೋದಿಲ್ಲ. ಆ ಒಂದು ಭಾಗದಲ್ಲಿ ಏನ್ ಮಾಡ್ತಾ ಇದೆ, ಮುಖ್ಯವಾಗಿ ಚೀನಾ ಏನ್ ಮಾಡ್ತಾ ಇದೆ, ಚಂದಿರನ ಮತ್ತೊಂದು ಬದಿಯಲ್ಲಿ ನೌಕೆಯನ್ನ ಇಳಿಸಿರುವಂತಹ ಏಕೈಕ ದೇಶ ಆಗುತ್ತೆ. ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಚಂದಿರನ ಮತ್ತೊಂದು ಭಾಗ ಮತ್ತೊಂದು ಬದಿಯಲ್ಲಿ ನೌಕೆ ಇಳಿಸಿರುವಂತಹ ಏಕೈಕ ದೇಶ ಯಾವುದು ಅಂತ ಕೇಳಿದ್ರೆ ಅದು ಚೀನಾ ಆಗುತ್ತೆ. ಚೀನಾದ ಚಾಂಗ್ ಸಿಕ್ಸ್ ನೌಕೆ ಆ ಒಂದು ಬದಿಯಲ್ಲಿ ಇಳಿದು ಅಲ್ಲಿಂದ ಕಲ್ಲು ಮತ್ತು ಮಣ್ಣಿನ ಒಂದು ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡು ಬಂದಿರುತ್ತೆ. ಸೊ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಚಾಂಗ್ ಸಿಕ್ಸ್ ಅನ್ನೋದು ಇಂಪಾರ್ಟೆಂಟು. ಚೀನಾದು ಒಂದು ಚಂದ್ರಯಾನ ನೌಕೆ ಆಗುತ್ತೆ, ಮುಖ್ಯವಾಗಿ ಬಾಹ್ಯಾಕಾಶ ಅಥವಾ ಚಂದ್ರಯಾನದ ನೌಕೆ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಂಡ್ಯ, ಮೈಸೂರು, ನವದೆಹಲಿ, ಬೆಂಗಳೂರು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಯಾಕಂದ್ರೆ ನಮಗೆ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತು. ಎಲ್ಲಿ ನಡೆಯುತ್ತೆ? ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯುತ್ತೆ? ಅದು ಬಹಳ ಎಕ್ಸಾಮ್ನಲ್ಲಿ ಕೇಳ್ತಾರೆ, ನವದೆಹಲಿಯಲ್ಲಿ ನಡೆಯುತ್ತೆ. ನವದೆಹಲಿಯಲ್ಲಿ ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಡೇವಿಡ್ ವಾರ್ನರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕ್ರಿಕೆಟ್ಗೆ ಸಂಬಂಧಪಡ್ತಾರೆ ಮತ್ತು ಇವರು ಯಾವ ದೇಶದ ಆಟಗಾರ ಅಂತ ಕೂಡ ತಮ್ಮ ಎಕ್ಸಾಮ್ಗೆ ಕೇಳ್ತಾರೆ. ಆಸ್ಟ್ರೇಲಿಯಾ ದೇಶದ ಆಟಗಾರ ಆಗ್ತಾರೆ. ಆಸ್ಟ್ರೇಲಿಯಾ ದೇಶದ ಆಟಗಾರ ಆಗ್ತಾರೆ. ಸೊ ಆಸ್ಟ್ರೇಲಿಯಾ ದೇಶದ ಒಂದು ನ್ಯಾಷನಲ್ ಎನಿಮಲ್ ಯಾವುದು? ಸೊ ಅದು ತಮ್ಮ ಹೋಮ್ವರ್ಕ್ ಆಗುತ್ತೆ. ಸೊ ಅದು ತಮ್ಮ ಹೋಮ್ವರ್ಕ್. ಆಸ್ಟ್ರೇಲಿಯಾ ದೇಶದ ನ್ಯಾಷನಲ್ ಎನಿಮಲ್ ಯಾವುದು ಅಂತ ಹೇಳಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕುಪ್ಪತ ಗುಡ್ಡ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಜಯಪುರ, ವಿಜಯನಗರ, ಸೊ ಮೂರನೇ ಆಯ್ಕೆ ಗದಗ್ ಮತ್ತು ಹುಬ್ಬಳ್ಳಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಗದಗ್ ಜಿಲ್ಲೆಯಲ್ಲಿ ಈ ಒಂದು ಕುಪ್ಪತ ಗುಡ್ಡ ವನ್ಯಜೀವಿ ಧಾಮ ಕಂಡುಬರುತ್ತೆ. ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ ಕುಪ್ಪತ ಗುಡ್ಡದ ಸುತ್ತ ಗಣಿಗಾರಿಕೆಯನ್ನ ನಿಷೇಧ ಮಾಡುತ್ತೆ, ಹೈಕೋರ್ಟ್ ಕೂಡ ಅದನ್ನ ನಿಷೇಧ ಮಾಡುತ್ತೆ. ಸೊ ಇಲ್ಲಿ ಕುಪ್ಪತ ಗುಡ್ಡ ಮೀಸಲು ಅರಣ್ಯ ಪ್ರದೇಶ ಇದ್ದದ್ದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಪ್ಪತ ಗುಡ್ ಗುಡ್ಡ ವನ್ಯಜೀವಿ ಧಾಮ ಅಂತ ಹೇಳಿ ಅದನ್ನ ಡಿಸೈಡ್ ಮಾಡ್ತಾರೆ. ಅದನ್ನ ಸರ್ಕಾರ ಚೇಂಜ್ ಮಾಡುತ್ತೆ ಯಾವಾಗ? ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಸೊ ಹಾಗಾಗಿ ಇದೊಂದು ಪ್ರೆಸೆಂಟ್ ಕಪ್ಪತ ಗುಡ್ಡ ಅಥವಾ ಕುಪ್ಪತ ಗುಡ್ಡ ಅಂತ ಕೂಡ ಕರೀತಾರೆ. ಅದೊಂದು ವನ್ಯಜೀವಿ ಧಾಮ ಆಗುತ್ತೆ. ಅದರ ಸರೌಂಡಿಂಗ್ ಅಲ್ಲಿ ಒನ್ ಕಿಲೋಮೀಟರ್ ವರೆಗೆ ಯಾವುದೇ ರೀತಿ ಗಣಿಗಾರಿಕೆಯನ್ನ, ಮೈನಿಂಗ್ ಅನ್ನ ಮಾಡೋಕೆ ನಿಷೇಧ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಭಾರತ ಈ ಕೆಳಗಿನ ಯಾವ ದೇಶಕ್ಕೆ ಅತಿ ಹೆಚ್ಚು ಮತ್ಸ್ಯೋತ್ಪನ್ನವನ್ನ ರಫ್ತು ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಚೀನಾ, ಜಪಾನ್, ವಿಯೆಟ್ನಾಂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಭಾರತ ಅಮೆರಿಕಾಗೆ ಅತಿ ಹೆಚ್ಚು ಒಂದು ಮತ್ಸ್ಯೋತ್ಪನ್ನವನ್ನ, ಸೊ ಮುಖ್ಯವಾಗಿ ಈ ಒಂದು ಸಿ ಪ್ರಾಡಕ್ಟ್ಸ್ಗಳು ಏನ್ ಬರುತ್ತೆ ಸೊ ಅದೆಲ್ಲವನ್ನ ಕೂಡ ರಫ್ತು ಮಾಡಿರುತ್ತೆ. ಸೊ ಅಮೆರಿಕ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ, ಎರಡನೇ ಪ್ಲೇಸ್ನಲ್ಲಿ ಚೀನಾ ಬರುತ್ತೆ, ಹಾಗೆ ಮೂರನೇ ಪ್ಲೇಸ್ನಲ್ಲಿ ಜಪಾನ್ ಬರುತ್ತೆ, ನಾಲ್ಕನೇ ಪ್ಲೇಸ್ನಲ್ಲಿ ವಿಯೆಟ್ನಾಂ ಬರುತ್ತೆ, ಹಾಗೆ ಐದನೇ ಪ್ಲೇಸ್ನಲ್ಲಿ ಥೈಲ್ಯಾಂಡ್ ಬರುತ್ತೆ. ಸೊ ಅಮೆರಿಕ, ಚೀನಾ, ಜಪಾನ್, ವಿಯೆಟ್ನಾಂ ಮತ್ತು ಥೈಲ್ಯಾಂಡ್ ಇವು ಟಾಪ್ ಫೈವ್ ಕಂಟ್ರೀಸ್ ಆಗುತ್ತೆ. ಭಾರತ ಈ ಒಂದು ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾರಿಗೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಹಂಸಲೇಖ, ಸಿದ್ದರಾಮಯ್ಯ, ಶಿವರಾಜ್ ಕುಮಾರ್, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ರೀಸೆಂಟ್ ಆಗಿ ಹಂಸಲೇಖ ಅವರಿಗೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಶಸ್ತಿಯನ್ನ ನೀಡ್ತಾರೆ. ಸೊ ಇಲ್ಲಿನ ಕರ್ನಾಟಕ ಸಂಘ ಏನಿದೆ, ಮಂಡ್ಯ ಜಿಲ್ಲೆಯ ಕರ್ನಾಟಕ ಸಂಘ ಏನ್ ಮಾಡುತ್ತೆ, ಇದೇ ಮೊದಲ ಬಾರಿಗೆ ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿರುತ್ತೆ, ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಶಸ್ತಿ. ಇದನ್ನ ಸೊ ಸಂಗೀತ ನಿರ್ದೇಶಕರಾದಂತಹ ಹಂಸಲೇಖ ಅವರಿಗೆ ಹಂಸಲೇಖ ಅವರಿಗೆ ಇದನ್ನ ನೀಡ್ತಾರೆ. ಸೊ ಇದು ಒಂದು ಲಕ್ಷ ರೂಪಾಯಿಗಳಷ್ಟು ಪ್ರಶಸ್ತಿ ಮೊತ್ತವನ್ನ ಒಳಗೊಂಡಿರುತ್ತೆ. ಇದರ ಪ್ರಶಸ್ತಿ ಮೊತ್ತ ಎಷ್ಟು? ಒಂದು ಲಕ್ಷ ರೂಪಾಯಿಗಳಷ್ಟು ಒಂದು ಪ್ರಶಸ್ತಿ ಮೊತ್ತವನ್ನ ಒಳಗೊಂಡಿರುತ್ತೆ. ಸೊ ನಿಮಗೆ ಅವಾರ್ಡ್ಸ್ ಸೆಕ್ಷನ್ ಅಲ್ಲಿ ಅಥವಾ ಕರ್ನಾಟಕ ಕರೆಂಟ್ ಅಫೇರ್ಸ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ. ಇವನ್ ತಮ್ಮ ಕೆ ಎಸ್ ಪ್ರಿಲಿಮ್ಸ್ ಅಲ್ಲೂ ಕೇಳಬಹುದು. ಸೊ ಇವಿಷ್ಟು ಇವತ್ತಿನ ಒಂದು ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಸೊ ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ಕ್ಲಾಸ್ಗೆ ತಾವು ಒಂದು ಲೈಕ್ ಅನ್ನ ಮಾಡಿದ್ರೆ, ತಮಗೆ ಒಂದು ಇಷ್ಟ ಆಗಿದ್ರೆ ಅಥವಾ ನಾಲೆಡ್ಜ್ ಬರ್ತಾ ಇದ್ರೆ ಒಂದು ಲೈಕ್ ಅನ್ನ ಮಾಡಿದ್ರೆ ನಮಗೆ ಒಂದು ಎಂತೂಸಿಯಾಸಮ್ ಬರುತ್ತೆ, ಮತ್ತೆ ನಮಗೆ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಇನ್ನಷ್ಟು ಹೆಚ್ಚಿಗೆ ಒಂದು ಒಳ್ಳೆಯ ಕ್ಲಾಸಸ್ಗಳನ್ನ ಮಾಡೋಕೆ, ಒಳ್ಳೆಯ ಕಂಟೆಂಟ್ ಅನ್ನ ಮಾಡೋಕೆ ಒಂದು ಸಪೋರ್ಟ್ ಕೂಡ ಸಿಗುತ್ತೆ. ಸೊ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೂಡ ಮಾಡಿ. ಮತ್ತು join to learn ಒಂದು ಯೂಟ್ಯೂಬ್ನಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ತಮಗೆ ಕರೆಂಟ್ ಅಫೇರ್ಸ್ನ Monthly ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಅಲ್ಲಿ ಲಭ್ಯವಿರುತ್ತೆ, ಅದನ್ನ ಕೂಡ ತಾವಿಲ್ಲಿ ಕೇಳ್ಕೋಬಹುದು. ಪ್ಲಸ್ join to learn official app ಕೂಡ ಇದೆ ಮತ್ತು ಜಾಲತಾಣ ಕೂಡ ಇದೆ. join to learn ಅಂತ ಹೇಳಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ನಮ್ಮ ಜಾಲತಾಣ ತಮಗೆ ಸಿಗುತ್ತೆ. ಸೊ join to learn ಒಂದು ಆ್ಯಪ್ನಲ್ಲಿ ಪ್ಲಸ್ ನಮ್ಮ ವೆಬ್ಸೈಟ್ನಲ್ಲಿ ಸೊ ತಮ್ಮ ಕರ್ನಾಟಕದ ಎಲ್ಲ ಎಕ್ಸಾಮ್ಸ್ಗಳಿಗೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ತಮಗೆ ಮಾರ್ಗದರ್ಶನದ ಅವಶ್ಯಕತೆ ಇತ್ತು ಅಂತಂದ್ರೆ join to learn app ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು. ಮತ್ತು join to learn official number ಕೂಡ ಇರುತ್ತೆ, double seven nine five zero one four four zero nine. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವುದರ ಮೂಲಕ ತಮ್ಮ ವೈಯಕ್ತಿಕ ಡೌಟ್ಸ್ಗಳನ್ನು ಕೂಡ ಇಲ್ಲಿ ತಾವು ಕೇಳ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.